ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ಏನಿಲ್ಲ, ಸ್ವಲ್ಪ ಮಾವಿನಕಾಯಿಯನ್ನು ಕೆಡವಿಕೊಂಡು ಬಂದಿದ್ದೆ, ಅದನ್ನು ಉಪ್ಪಿನಕಾಯಿ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ. ಹಾಗಾದರೆ ಬನ್ನಿ, ಆ ಉಪ್ಪಿನಕಾಯಿ ಹಾಕೋ ವಿಡಿಯೋನ ನಿಮಗೆ ತೋರಿಸ್ತೀನಿ ನೋಡಿ.
ಇಷ್ಟು ಮಾವಿನಕಾಯಿನ ಕೆಡ್ಕೊಂಡು ಬಂದಿದ್ದೀನಿ. ಇವಾಗ ಇದು ತೊಳೆದು ಉಪ್ಪು ಹಾಕ್ತಿಗಿ ಉಪ್ಪಿನಕಾಯಿ ಮಾಡುವನಿ ಅಂತ. ಉಪ್ಪಿನಕಾಯಿ ಅಂತ ಹೇಳಿದ್ರೆ ಖಾರೆಲ್ಲ ಹಾಕಲ್ಲ, ಏನಿದ್ರು ಉಪ್ಪು ಮತ್ತು ಮಾವಿನ ಉಪ್ಪು ಮತ್ತು ಮಾಡಿ ಅದಕ್ಕೆ ಸ್ವಲ್ಪ ಸಿಮೆಂಟ್ಸ್ ಹಾಕಿ ಲೈಟಾಗಿ ಉಪ್ಪಿನಕಾಯಿ ಮಾಡುವನಿ ಅಂತ. ನೋಡಿ. ಹ್ಞೂ ಏನಾ ಅಲ್ಲಿ ಕಾಣ್ತಾವ್ರೆ, ಈಗ ತೊಳಿತಾವನಿಗೆ ಮಾವಿನಕಾಯಿನ. ಉಪ್ಪಿನಕಾಯಿ ಹಾಕೋನೇಕ? ಉಪ್ಪಿನಕಾಯಿ ಹಾಂ ತಿಂಬ, ಉಪ್ಪಿನಕಾಯಿ ಹಾಕಂಡು ಮಗ ಒಂದು ಬಟ್ಲು ತಗೋ. ಹ್ಞೂ ತೊಳೆದಾಯ್ತು. ಈಗ ಕೊಚ್ಚಿ ಉಪ್ಪಿನಕಾಯಿ ಹಾಕೋ ಬಾ ಬಾ ಬಾ, ನೀ ಬಾ, ಸೊಂಟದ ಮೇಲೆ ಕೈ ಹಾಕೋಣ ಬಾ, ಕೊಚ್ಚಿ ಉಪ್ಪಿನಕಾಯಿ ಹಾಕೋ ಬಾ.
ಮಣಿಸಿ ಹೇಳು, ಮಣಿಸಿ ಹೇಳು, ಮಣಿಸಿ ಹೇಳು, ಹೇಳು ಹೇಳು ಹೇಳು.
ಇವನೇ ಮಾಡುವನಲ್ಲ.
ಇದೆ ತಿನ್ನ ಇದೆ. ಏ ನೀ ನಾ ಅಲ್ಲಿ ಕೂತ್ಕೊಂಬುದು, ನೀ ತಿನ್ನಿರಿ.
ನಾನು ಇಲ್ಲಿ ಕೊಡು.
ನೀ ಫಸ್ಟ್ ಬುಡವನ್ನು ಕಟ್ ಮಾಡು. ತಂದ್ರಿಲ್ಲ ಒಂಬಲ್ಲಿ
ಅಂತ
ತಿನ್ನ.
ಹೆಂಗದೆ ಸೌರ್ಯ?
ಸೂಪರ್. ಹಂಗೆ ಮಾಡ್ಬೇಕಂತಿಲ್ಲ.
ಹೇಳದೆ ಚಂದ, ಹೇಳದೆ ಚಂದ.
ಹ್ಞೂ ಸೂಪರ್. ತೋರ್ಸು.
ನಂತರ ಇದು ಬುಡ ಎಲ್ಲ ಕಟ್ ಮಾಡ್ಕೊಂಡಿದ್ದೆ, ಯಾಕಂದರೆ ಅದರಲ್ಲಿ ಸನಿ ಇರುತ್ತಲ್ಲ, ಅದಕ್ಕೆ ಉಪ್ಪಿನಕಾಯಿ ಒಳ್ಳೆ ಬರುವುದಿಲ್ಲ. ಎಂತ ಮಾಡ್ತಾವ್ರೆ ಎಂತ ಮಾಡ್ತಾವ್ರೆ? ಹಾಂ, ಮಾಕಾಯಿ ಕೊಯ್ತು ಕೊಯ್ತು ಕೊಯ್ದು ಎಂತ ಮಾಡೋದು? ಉಪ್ಪಿನಕಾಯಿ. ನೀವು ಉಪ್ಪಿನಕಾಯಿ ಇಷ್ಟನೇ ನಿಮಗೆ? ಹಾಂ, ಎಷ್ಟು ಇಷ್ಟ ಉಪ್ಪಿನಕಾಯಿ ಅಂದರೆ? ಉಪ್ಪಿನಕಾಯಿ ಅಂದರೆ ಎಷ್ಟು ಇಷ್ಟನಾ? ಉಪ್ಪಿನಕಾಯಿ ಎಷ್ಟು ಇಷ್ಟ? ಹ್ಞೂ, ಅಲ್ಲಿ ಬೀಳುವೆ ನೀನು.
ಬೀಳ್ತೆ ನೀನ್ ಸಾಮಾನ್ ಇತ್ರ.
ಹ್ಞೂ, ಇದು ಫಸ್ಟ್ ಒಂದೇ ಸಲ ಕೊಚ್ಚೋಕ್ಕಾಗೋದಿಲ್ಲ, ಅದಕ್ಕೆ ಫಸ್ಟ್ ಹೀಗೆ ಕ್ಯಾರ್ಗೆ ಹೊಡ್ಕೋತೀನಿ, ಆಮೇಲೆ ಒಂದೇ ಸಲ ಫಾಸ್ಟಾಗಿ ಕೊಚ್ಚಬೋದು. ಸಿಕ್ಕಾಪಟ್ಟೆ ಹುಳಿ ಇದೆ ಉಪ್ಪಿನಕಾಯಿ ಮಾತ್ರ, ಎ ಒನ್ ಮಾವಿನಕಾಯಿ. ಏ ಬೀಳುವೆ
ಎಂತಾಯ್ತು?
ಗೆಪ್ಕಂಡ
ಎಂತದ?
ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿಯಾಗಿ ಕಟ್ ಮಾಡ್ಬೇಕು ಇದನ್ನ. ಉಪ್ಪಿನಕಾಯಿ ಉಪ್ಪಿನಕಾಯಿ ಇನ್ನೊಂದು ಹತ್ತು ನಿಮಿಷದಲ್ಲಿ ಎಲ್ಲ ರೆಡಿ ಆಗುತ್ತೆ. ಆದರೆ ಉಪ್ಪಿಡೋಕೆ ಮಾತ್ರ ಎಷ್ಟೊತ್ತದ ನಂಗೆ ಗೊತ್ತಿಲ್ಲ. ಇದು ಯಾಕಂತ ಹೇಳಿದ್ರೆ ಒಂದು ಒಂದು ಹೋಳು ಉಪ್ಪಿನಕಾಯಿಯಲ್ಲಿ ಏನಿಲ್ಲ ಅಂದರೂ ಒಂದು ಬಟ್ಲ ಅನ್ನ ಉಣ್ಬೋದು. ಹಾಗೆ ಮತ್ತು ಇದು ಗಂಜಿ ಕುಡಿಯೋಕೆಲ್ಲ ಒಳ್ಳೆ ಆಗತ್ತೆ ಇದು. ಏನೇ ಹೇಳಿ ಊಟಕ್ಕೆ ಉಪ್ಪಿನಕಾಯಿನೇ ಒಂಥರ ರುಚಿ.
ಸ್ಲೈಸ್ ಸ್ಲೈಸ್ ಉಪ್ಪಿನಕಾಯಿ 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 ಕಟ್ ಮಾಡ್ತಾ ಇದ್ದೀನಿ.
ನಮ್ಮ ಅಕ್ಕನ ಮಗಳು ಉಪ್ಪಿನಕಾಯಿ ಮಾಡ್ಕೊಂಡು ಬಂದ್ಲು.
ಇಲ್ಲಿ ನೋಡಿ, ನಮ್ಮ ಅಕ್ಕನ ಮಗಳ ಕೆಲಸ. ನಾನು ನಾನು ಕಟ್ ಮಾಡಿದ ಮಾವಿನಕಾಯಿನ ತಗೊಂಡೋಗಿ ಖಾರ ಪುಡಿ ಹಾಕೊಂಡು ಬಂದಿದ್ದಾಳೆ.
ಖಾರ ಪುಡಿ ಹಾಕೋದು.
ಹೌದಾ? ಯಂತ್ರ
ತಿನ್ನು ತಿನ್ನು, ಹೆಂಗದೆ? ಹಾಂ,
ಸ್ಪೈಸಿ, ಬಾಯಲ್ಲಿ ನೀರು.
ಸೂಪರ್.
ನೀವೊಂದು ತಿನ್ನ, ಹೆಂಗದ?
ಖಾರ ಪುಡಿ ಹಾಕ ಖಾರ ಖಾರ.
ನುಂಕ ನುಂಕಾನು ಸುಧಾ ಸುಧಾಸ್ಕ ಸುಧಾಸ್ಕ ಸುಧಾಸ್ಕ
ಅದು ಎಂತ ಹಾಕ ಬಂದಲ್ಲ ಅವರು.
ಮಾಡ್ಕೊಂಡು ಕಟ್ ಮಾಡಾಯ್ತು. ಇವಾಗ ಗೊಯ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಗೊಯ್ಟ್ ಗೊಯ್ಟ್ ಈ ಗೊಯ್ಟನ್ನು ಸ್ಲೈಸಾಗಿ ಹೊಡೆಯೋದೇ ಕಷ್ಟ. ಇಲ್ಲಿ ನೋಡಿ
ಚೂರು ಮಾತ್ರ.
ಗೊಯ್ಟ್. ಇವಾಗ ಕಟ್ ಮಾಡಿದ ಮಾವಿನಕಾಯಿಗೆ ಇದಿಷ್ಟು ಮೆಣಸನ್ನು ಕೊಚ್ಚಾಕಿದ್ರೆ ಒಳ್ಳೆ ಆಗುತ್ತೆ. ಯಾಕಂತಂದ್ರೆ ಸ್ವಲ್ಪ ಖಾರ ಬಿಟ್ಟು ಒಳ್ಳೆ ಉಪ್ಪಿನಕಾಯಿ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಇದಿಷ್ಟು ಕಟ್ ಮಾಡಿ ಅದಕ್ಕೆ ಹಾಕ್ತೀನಿ.
ಸೌರ್ಯ ಸೌರ್ಯ.
ಹ್ಞೂ ಮೆಣಸಿನ್ಕಾಯಿ ಖಾರ ಇದೆಯೇನೋ ಗೊತ್ತಿಲ್ಲ, ಒಟ್ಟು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ತಿಂದು ನೋಡುವನಿ ಅಂತ ಹೇಳಿದ್ರೆ ಒಂಥರ ಭಯ. ನೋಡುವ, ಆದರೂ ಒಂದು ಸಣ್ಣ ತಿಂದು.
ತಿತ್ತು ತಿತ್ತಿ.
ಸಿಕ್ಕಾಪಟ್ಟೆ ಖಾರ ಇದೆ, ಸಿಕ್ಕಾಪಟ್ಟೆ ಖಾರ ಇದೆ. ಇದು ಒಳ್ಳೆ ಆಗುತ್ತೆ ಈಗ ಉಪ್ಪಿನಕಾಯಿಗೆ ಹಾಕಿದ್ರೆ. ಜೋಸಲ್ಲಿ ಹಸಿಮೆಣಸಿನ್ಕಾಯಿ ತಿಂದೆ, ಸಿಕ್ಕಾಪಟ್ಟೆ ಖಾರ ಇದೆ. ಉಪ್ಪಿನಕಾಯಿ ಹಾಕೋಕಂತ ಅದಕ್ಕೆ ನೀರು ಕುಡಿತೀನಿ ಫಸ್ಟು.
ಸ್ವಲ್ಪ ಸಮಾಧಾನ ಆಯಿತು ನಿಜವಾಗ್ಲೂ, ಸಿಕ್ಕಾಪಟ್ಟೆ ಘಾಟಿದೆ. ಈಗ ನಾನು ಉಪ್ಪಿನಕಾಯಿಗೆ ಹಾಕೋಕಂತ ಉಪ್ಪನ್ನು ಉಪ್ಪಿನ ಪ್ಯಾಕೆಟನ್ನು ತಂದಿದ್ದೀನಿ ನೋಡಿ, ಅಯೋಡಿನ್ ಉಪ್ಪು. ಮಾವಿನಕಾಯಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರ ಇರಲಿ ಅಂತ ಹೇಳ್ಬಿಟ್ಟು ಮೆಣಸಿನಕಾಯಿಯನ್ನು ಕಟ್ ಮಾಡಿದ್ದೀನಿ. ಇವಾಗ ಡಬ್ಬಿಯಲ್ಲಿ ಉಪ್ಪಿನಕಾಯಿ ಹಾಕಬೇಕು ನೋಡಿ. ಅವ್ನು ತಗೊಂಡು ಬರ್ತಾ ಇದ್ದಾನೆ ಡಬ್ಬಿ. ಏ ಬಾರ ಬಾರ, ಹ್ಞೂ ಬಾ. ಹ್ಞೂ ಎಲ್ಲಿ ಇಡುದು ಅದು?
ಒಳ್ಳೆ.
ಹಾಂ ಇಡು, ಹಾಂ ಇಡು. ಡಬ್ಬಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಯಾಕಂತ ಹೇಳಿದ್ರೆ ನೀರಿದ್ದರೆ ಉಪ್ಪಿನಕಾಯಿ ಹಾಳಾಗ್ಬೋದು ಅಂತ. ಇವಾಗ ಮಾವಿನಕಾಯಿನ ಈ ಒಂದು ಡಬ್ಬಿಗೆ ಹಾಕೋ ಹಾಕ್ತೀನಿ. ಇಲ್ಲಿ ನೋಡಿ ಕಟ್ ಮಾಡಿದ್ದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಡಬ್ಬಿಗೆ ಹಾಕ್ತೀನಿ. ಇವಾಗ ಉಪ್ಪು ಹಾಕ್ತಾ ಇದ್ದೀನಿ. ಮಾವಿನಕಾಯಿ ಹಾಕಾಯ್ತು. ಹ್ಞೂ ಸಾಕು, ಸಿಕ್ಕಾಪಟ್ಟೆ ಉಪ್ಪು. ಕೊಡು ನೋಡಿ, ಸಖತ್ತಾಗಿದೆ ಸಖತ್ತಾಗಿದೆ ನೋಡಿ. ಈಗೆಲ್ಲ ಉಪ್ಪು ಬಿಡ್ತಾ ಇದೆ ಇಲ್ಲಿ ನೋಡಿ ನೀರು. ನೀರು ಕುಡಿಯೋಕೆ, ಗಂಜಿ ಕುಡಿಯೋಕೆ ಎಲ್ಲ ಒಳ್ಳೆ ಆಗುತ್ತೆ ಊಟ ಮಾಡಬೇಕಿದ್ರೆ. ಸೂಪರ್ ಆಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೆ ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮದೊಂದು ಕಮೆಂಟ್ ಕೂಡ ಈ ಒಂದು ವಿಡಿಯೋದಲ್ಲಿ ಇರಲಿ ಅಂತ ಬಯಸ್ತೀನಿ.